ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ವೀಡಿಯೋಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಬಂದಿದ್ದೀನಿ ಹೊಸಕುಂದದ ಹತ್ರ ಇರುವಂತಹ ಕಂಚಿಕಾಳಮ್ಮನ ದೇವಸ್ಥಾನಕ್ಕೆ. ಸೊ ಈ ದೇವಸ್ಥಾನವನ್ನು ನಿಮಗೆ ಯಾಕೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಂತಂದರೆ, ಈ ದೇವಸ್ಥಾನವನ್ನು ಕಟ್ಟಿದಾರಲ್ಲ, ಅಂದರೆ ಒಂದು ಆರ್ಕಿಟೆಕ್ಚರ್ ಬಂದುಬಿಟ್ಟು ಕೇರಳ ಸ್ಟೈಲಲ್ಲಿ ಇದೆ. ಕೇರಳ ಸ್ಟೈಲಲ್ಲಿ ಇರುವಂತಹ ದೇವಸ್ಥಾನ ಇದು ನಮ್ಮ ಸಾಗರದಲ್ಲಿ. ಸೊ ತುಂಬ ನೋಡ್ಲಿಕ್ಕೆ ಕೂಡ ತುಂಬ ಚೆನ್ನಾಗಿದೆ. ಹಾಗೆಯೇ ಒಂಥರ ಪ್ರಕೃತಿ ಮಡಿಲಲ್ಲಿ ಇರುವಂತಹ ದೇವಸ್ಥಾನ ಸಹ ಇದು. ಸೊ ಇವತ್ತಿನ ವಿಡಿಯೋದಲ್ಲಿ ನನಗೆ ಗೊತ್ತಿರೋಷ್ಟು ಡೀಟೇಲ್ಸನ್ನು ನಿಮಗೆ ಕೊಡ್ತಾ ಹೋಗ್ತೀನಿ. ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೊಸಗುಂದದ ಕಂಚಿಕಾಳಮ್ಮನ ದೇವಸ್ಥಾನಕ್ಕೆ ನೀವೇನಾದರೂ ಬರಬೇಕು ಅಂತ ಅಂದರೆ ಸಾಗರದಿಂದ 18 ಕಿಲೋಮೀಟರ್ ಆಗುತ್ತೆ. ಜಸ್ಟ್ 23 ಮಿನಿಟ್ಸಲ್ಲಿ ನೀವು ರೀಚ್ ಆಗ್ಬೋದು. ಸಾಗರ ಉಳ್ಳೂರು ಹಿಂಡೆಕೊಪ್ಪಲದಿಂದ ನೀವು ರೈಟ್ ಟರ್ನ್ ಆಗಬೇಕಾಗುತ್ತೆ. ಸೊ ನಿಮಗೆ ಸ್ಟಾರ್ಟಿಂಗ್ ರೈಟ್ ಟರ್ನ್ ತೊಗೊಂಡು ಬರ್ತಿದ್ದಂಗೆ ನಿಮಗೆ ಉಮಾಮಹೇಶ್ವರ ದೇವಸ್ಥಾನ ಕಾಣುತ್ತೆ. ಉಮಾಮಹೇಶ್ವರ ದೇವಸ್ಥಾನದಿಂದ ನೀವು ಬಲಗಡೆ ಒಂದು ಮಣ್ಣು ರೋಡ್ ಹೋಗುತ್ತೆ. ಅದರಿಂದ ನೀವು ಸೀದಾ ಬಂದ್ರಿ ಅಂದರೆ ನಿಮಗೆ ಕಂಚಿಕಾಳಮ್ಮನ ದೇವಸ್ಥಾನ ಕಾಣುತ್ತೆ. ಜಸ್ಟ್ ಒಂದು ಸಿಂಗಲ್ ರೂಟ್ ಇದೆ. ಅದರಿಂದ ನೀವು ನಡ್ಕೊತನಾದರೂ ಬರ್ಬೋದು ಅಥವಾ ವೆಹಿಕಲ್ಸ್ ತೊಗೊಂಡು ಕೂಡ ಬರ್ಬೋದು. ಮಳೆಗಾಲದಲ್ಲಿ ಸ್ವಲ್ಪ ಗುಂಡಿಗಳೆಲ್ಲ ಆಗೋದ್ರಿಂದ ಗಾಡಿನ ನೀವು ಅಲ್ಲೇ ಬಿಟ್ಟು ನಡ್ಕೊತ ಬಂದರೆ ನೀವು ಈಸಿಯಾಗಿ ರೀಚ್ ಆಗ್ಬೋದು. ನಡ್ಕೊತ ಬಂದರೆ ಒಂದು 10 ನಿಮಿಷದಲ್ಲಿ ರೀಚ್ ಆಗುವಂತಹ ಕಾಲ್ದಾರಿ ಇದೆ. ನಾವು ದಸರಾ ಟೈಮಲ್ಲಿ ಈ ದೇವಸ್ಥಾನಕ್ಕೆ ಬಂದಿದ್ದರಿಂದ ಇಲ್ಲಿ ಪ್ರತಿನಿತ್ಯನೂ ಕೂಡ ದೇವಿಗೆ ಅಲಂಕಾರಗಳನ್ನ ಚೆನ್ನಾಗಿ ಮಾಡ್ತಾರೆ. ಹಾಗೆ ಡೆಕೋರೇಷನ್ ಸಹ ಚೆನ್ನಾಗಿ ಮಾಡಿದರು. ಮಾವಿನ ತೋರಣಗಳನ್ನೆಲ್ಲ ಕಟ್ಟಿದರು. ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಅಲಂಕಾರ ಸಹ ಮಾಡಿದ್ದಾರೆ. ಇನ್ನು ಇಲ್ಲಿ ಪ್ರಸಾದ ಸಹ ಇದೆ. ಪ್ರಸಾದ ತಗೊಂಡು ಹೋಗಿ ಅಂತ ಹೇಳಿದರು. ನಾವು ನೆಕ್ಸ್ಟ್ ಪ್ಲೇಸಿಗೆ ಹೋಗಬೇಕಾಗಿದ್ದರಿಂದ ಪ್ರಸಾದವನ್ನು ತಗೊಳಕ್ಕಾಗಿಲ್ಲ. ದಸರಾದಲ್ಲಿ ಪ್ರತಿನಿತ್ಯ ನಿಮಗೆ ಇಲ್ಲಿ ಅನ್ನ ಪ್ರಸಾದ ಸಹ ಇರುತ್ತೆ. ಈ ಥರ ದೇವಸ್ಥಾನವನ್ನು ಕೂಡ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಅಮ್ಮನವ್ರ ದರ್ಶನವನ್ನು ಕೂಡ ಮಾಡಿಸ್ತೀನಿ. ಬನ್ನಿ, ಈಗ ಒಳಗಡೆ ಹೋಗೋಣ. ನೀವು ಹೊರಗಡೆ ನೋಡ್ತಾ ಇದ್ರಿ, ಅಲ್ಲಿ ಒಂದಿಷ್ಟು ಫೋಟೋಶೂಟ್ ಸಹ ನಡೀತಾ ಇತ್ತು. ಎಸ್, ಈ ಕಂಚಿಕಾಳಮ್ಮನ ದೇವಸ್ಥಾನ ಕೇರಳನ್ ಸ್ಟೈಲಲ್ಲಿ, ಅಂದರೆ ಕೇರಳನ್ ಆರ್ಕಿಟೆಕ್ಚರಲ್ಲಿ ಕಟ್ಟಿರುವಂತಹ ದೇವಸ್ಥಾನ ಆಗಿರೋದ್ರಿಂದ ಹೆಚ್ಚಾಗಿ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟಿಗೆ ಬರ್ತಾರೆ. ಅಂದರೆ ಇಲ್ಲಿ ವೆಡ್ಡಿಂಗ್ ಶೂಟ್ಗಳು ನಡೆಯುತ್ತೆ, ಹಾಗೆ ಫೋಟೋ ಶೂಟ್ಗಳು ನಡೆಯುತ್ತೆ. ಇದೆಲ್ಲನೂ ಕೂಡ ಮಾಡಲಿಕ್ಕೆ ನಾವಿಲ್ಲಿ ಒಂದಿಷ್ಟು ಅಮೌಂಟನ್ನು ಪೇ ಮಾಡಬೇಕಾಗತ್ತೆ. ಆಫೀಸಲ್ಲಿ ಎನ್ಕ್ವೈರಿ ಮಾಡಿದರೆ ಎಷ್ಟು ಅಂತ ಹೇಳಿ ಹೇಳ್ತಾರೆ. ಸೊ ಅಮೌಂಟನ್ನು ನಾವು ಪೇ ಮಾಡಿ ವೆಡ್ಡಿಂಗ್ ಶೂಟ್ಗಳನ್ನ ಮಾಡಿಸ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಫೋಟೋಸ್ಗಳು, ವೀಡಿಯೋಸ್ಗಳು ಚೆನ್ನಾಗಿ ಬರುತ್ತೆ. ನೇಚರ್ ಹಾಗೆ ಸುತ್ತಲೂ ಗಿಡ ಮರ ಎಲ್ಲ ಕೂಡ ಇರೋದ್ರಿಂದ ನಿಮಗೆ ಫೋಟೋಸ್ಗಳು, ವೀಡಿಯೋಸ್ಗಳು ಚೆನ್ನಾಗಿ ಬರುತ್ತೆ. ಕಂಚಿ ಕಾಳಮ್ಮನ ದರ್ಶನವನ್ನು ನಾನು ಸಹ ತಗೊಂಡೆ. ನೀವು ಸಹ ವಿಡಿಯೋ ನೋಡ್ತಾ ಕೈ ಮುಕ್ಕೊಳ್ಳಿ.
ಕಂಚಿಕಾಳಮ್ಮನ ದೇವಸ್ಥಾನದಲ್ಲಿ ದೇವಿಯ ದರ್ಶನವನ್ನು ಮಾಡಿಕೊಂಡು ಇಲ್ಲೇ ಪಕ್ಕದಲ್ಲಿರುವಂತಹ, ಅಂದರೆ ಹೊಸಗುಂದದಲ್ಲೇ ಇರುವಂತಹ ಉಮಾಮಹೇಶ್ವರ ದೇವಸ್ಥಾನಕ್ಕೆ ಸಹ ಬಂದಿದ್ದೀನಿ ನಾನು. ಇಲ್ಲಿರುವಂತಹ ಪುಷ್ಕರಣಿ, ಒಂದು ದೊಡ್ಡದಾಗಿರುವಂತಹ ಪುಷ್ಕರಣಿ ಸಹ ಇದೆ. ಇಲ್ಲೂ ಸಹ ವೆಡ್ಡಿಂಗ್ ಶೂಟ್ಗಳು ಅಥವಾ ವೆಡ್ಡಿಂಗ್ ವೀಡಿಯೋಸ್ಗಳು ಎಲ್ಲ ಕೂಡ ಇಲ್ಲಿ ನಡೆಯುತ್ತೆ. ಇಲ್ಲಿ ಕಾಲಲ್ಲಿ ನೀರು ಹಾಕಿ ಈ ಥರ ಆರಾಮಾಗಿ ಕೂತ್ಕೊಂಡು ಎಲ್ಲ ಪ್ರಕೃತಿಯನ್ನು ನಾನು ಸಹ ಎಂಜಾಯ್ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಇಲ್ಲೇನಾದರೂ, ಅಂದರೆ ಸಾಗರಕ್ಕೆ ಬಂದಾಗ ನಿಯರ್ ಬೈ ನೀವೇನಾದರೂ ಒಂದು ವಿಸಿಟಿಂಗ್ ಪ್ಲೇಸಸ್ಗಳನ್ನ ನೀವು ಚೆಕ್ ಮಾಡ್ತಾಯಿದ್ರಿ ಅಂತ ಅಂದರೆ ನೀವು ಇಲ್ಲಿ ಬರ್ಬೋದು. ಹೊಸಗುಂದದಲ್ಲಿ ನಿಮಗೆ ಎರಡು ಪ್ಲೇಸ್ ಇದೆ, ಅಂದರೆ ಉಮಾಮಹೇಶ್ವರ ದೇವಸ್ಥಾನ ಇದೆ, ಹಾಗೆಯೇ ಕಂಚಿಕಾಳಮ್ಮನ ದೇವಸ್ಥಾನ ಸಹ ಇದೆ. ಇವೆರಡು ಪ್ಲೇಸ್ಗಳು ನಿಮಗೆ ನೋಡಲಿಕ್ಕೆ ತುಂಬ ಚೆನ್ನಾಗಿರುವಂತಹ ಪ್ಲೇಸಸ್ಸು. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching my video. Thank you.